DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ದಯವಿಟ್ಟು ಮಲ್ಲಮ್ಮ ಸಹಕಾರಿ ಪತ್ತಿನ ಸಂಘದವರು ಸಹ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಅದರ ನಂತರ ನೀರಲ್ಲಿ ಗ್ರಾಮಸ್ಥರು ಅವರು ಸಹ ಸನ್ಮಾನ ಮಾಡಬೇಕು ಅಂತ ಅವರು ಸಹ.
ಈ ಚುನಾವಣೆ ಬಂತು ಅಂತ ಹೇಳಿ ಈ 3,800 ಕೋಟಿ ದುಡ್ಡು ಪ್ರಯೋಜನ ಬಿಡ್ತಾ ಇದ್ದಾರೆ. ಅದರಿಂದ ಇವರು ಬಿಜೆಪಿ ಮುಖಂಡರಾಗಲಿ ಅಥವಾ ಬಿಜೆಪಿ ಯಾವುದೇ ಮಂತ್ರಿಗಳಾಗಲಿ ಪಾತ್ರ ರಾತ್ರಿ ಹೊತ್ತು ಸುಳ್ಳು ಹೇಳ್ತಾರೆ. ಇನ್ನು ಯಾವಾಗ ಒಂದು ಅಕ್ಕಿ ತೊಳೆಯುವಂಥ ಕಾಲ ಬರುತ್ತೋ ನನಗಂತೂ ಗೊತ್ತಾಗ್ತಿಲ್ಲ. ಮತ್ತು ಈ ರಾಜ್ಯಕ್ಕೆ ನರೇಂದ್ರ ಮೋದಿಯಿಂದ, ಕೇಂದ್ರ ಸರ್ಕಾರದಿಂದ ನಮ್ಮ ರಾಜ್ಯಕ್ಕೆ ಸತತವಾಗಿ ಅನ್ಯಾಯ ಮಾಡಿಕೊಂಡೇ ಬರ್ತಾ ಇದ್ದಾರೆ. ಉದಾಹರಣೆಗೆ ನಮಗೆ 236 ತಾಲೂಕಲ್ಲಿ 223 ತಾಲೂಕು ಬರ ಅಂತ ಘೋಷಣೆ ಆಗಿ ಕಾನೂನು ಪೇಪರ್ನಲ್ಲೇ ನಮಗೆ 7 ತಿಂಗಳಾದರೂ ಬರಕ್ಕೆ ಹಣ ಕೊಡಲಿಲ್ಲ. ಆ ಅಧ್ಯಯನ ಸಮಿತಿ, ಕೇಂದ್ರ ಅಧ್ಯಯನ ಸಮಿತಿ 12,000 ಕೋಟಿ ಕೊಡಿ ಅಂತ ಹೇಳಿದ್ರು. ಆ ಸಮಿತಿಯ ಅಧ್ಯಕ್ಷತೆ ಗೃಹ ಮಂತ್ರಿಗಳು ಇರಬೇಕಾಗಿತ್ತು. ಗೃಹ ಮಂತ್ರಿಗಳಿಗೆ ಬಿಡುವೇ ಇಲ್ಲ. ಇವ್ರು ಇಲ್ಲದೆ ಇರೋದ್ರಿಂದ ಮೀಟಿಂಗ್ ಮಾಡೋಕ್ಕಾಗಲಿಲ್ಲ. ಬೇರೆ ಎಲ್ಲ ರಾಜಕಾರಣ ಮಾಡೋಕ್ಕಾಗತ್ತೆ ಅವರು. ರಾಜ್ಯದ ರೈತರಿಗೆ ಬರ ಆ ಸಮಿತಿಯ ಒಂದು ಮೀಟಿಂಗ್ ಮಾಡಿ ಹಣ ಬಿಡುಗಡೆ ಯಾವತ್ತೂ ಮಾಡ್ಬೋದಿತ್ತು. ನಮ್ಮ ರಾಜ್ಯದ ಜನರನ್ನು ಕಂಡ್ರು ನರೇಂದ್ರ ಮೋದಿ ಅವ್ರಿಗೆ ಆಗಲ್ಲ, ನಮ್ಮ ರೈತರನ್ನು ಕಂಡ್ರು ಆಗೋದಿಲ್ಲ. ಕಾರಣ ಏನಂದ್ರೆ, ಮೊನ್ನೆ ವಿಧಾನಸಭೆ ಚುನಾವಣೆಗೆ ಅವ್ರಿಗೆ ಅನ್ನ ಹಾಕಲಿಲ್ಲ, ನಮಗೆ 135 ಸ್ಥಾನ ಕೊಟ್ಬಿಟ್ರು. ಪಾಪ ನರೇಂದ್ರ ಮೋದಿ.
ನಮ್ಮ ನಿವೃತ್ತ DYSP ಅವರಾದಂಥ ಹುಲ್ಲೂರವರಲ್ಲಿ ಮತ್ತು ವಿಜಯ್ ಸಿಂಗ್ ಹಜೇರಿಯವರಲ್ಲಿ, ಪ್ರಭುಗೌಡ ಪಾಟೀಲ್ ಅವರಲ್ಲಿ, ರಾಯನಗೌಡ ತಾತರೆಡ್ಡಿ ಅವರಲ್ಲಿ, ಇನ್ನೂ ಅನೇಕ ಗಣ್ಯಮಾನ್ಯ ಶಾಂತಗೌಡ ಪಾಟೀಲ್ ಅವರಲ್ಲಿ, ನಮ್ಮ ಮಾಜಿ ಅಧ್ಯಕ್ಷರಾದಂಥ ಕಟ್ಟಿಮನಿ ಅವರಲ್ಲಿ, ಸಿದ್ದನಗೌಡ ಪಾಟೀಲ್ ಅವರಲ್ಲಿ, ನೀಲಮ್ಮ ಪಾಟೀಲ್ ಅವರಲ್ಲಿ, ಪಲ್ಲವಿ ನಾಡಗೌಡರಲ್ಲಿ ಮತ್ತು ಇಲ್ಲಿ ಸೇರಿದಂಥ ಎಲ್ಲ ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ ಕೂಡ ನಾನು ಅನಂತ ಅನಂತ ನಮನಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ರಾಜ್ಯದ ಮಂತ್ರಿಗಳು, ಆದಂಥ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಸಾಹೇಬ್ರೆ, ಹಿರಿಯರು, ಆತ್ಮೀಯರು, ಮಾಜಿ ಶಾಸಕರಾದಂಥ ಶಿವಪುತ್ರಪ್ಪ ದೇಸಾಯಿ ಅವರೇ, ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಶ್ರೀ BS Patil Yadagi ಅವರೇ, ಶ್ರೀ ಮಹಾಂತೇಶ್ ಬಿರಾದರ್ ಅವರೇ, ಶ್ರೀ ಪ್ರಭುಗೌಡ ಪಾಟೀಲ್ ಅವರೇ, ಶ್ರೀ ಆನಂದ್ ದೊಡ್ಡಮನಿ ಅವರೇ, ಶ್ರೀ HS Patil ಅವರೇ, ಶ್ರೀ ಶಾಂತಗೌಡ ಪಾಟೀಲ್ ಅವರೇ, ಶ್ರೀ CBSK ಅವರೇ, ಶ್ರೀ ಸುಭಾಷ್ ಚಾಯ್ಗಳು ಅವರೇ, ಶ್ರೀ ಬಸವರಾಜ್ BBMP ನಿವೃತ್ತ ಮಾಜಿ ತರಬೇಕು, ಈ ಪಕ್ಷಕ್ಕೆ ಶಕ್ತಿ ತುಂಬಬೇಕು. ಆ ಕೆಲಸವನ್ನ ನಾವೆಲ್ಲರೂ ಮಾಡೋಣ ಅನ್ನುವಂಥ ಮಾತನ್ನು ಹೇಳ್ತೇನೆ. ಅದಕ್ಕೆ ಮುತ್ತು ಎಲ್ಲಿ ಕಳೆದಿರುತ್ತೆ ಅಲ್ಲಿ ಹುಡುಕ್ಬೇಕು ವಿನ ಕಳೆದ ಜಾಗ ಬಿಟ್ಟು ಬೇರೆ ಕಡೆ ಹುಡುಕ್ಲಿಕ್ಕೆ ಹೋದ್ರೆ ಸಿಗೋದಿಲ್ಲ ಬಂಧುಗಳೇ ಅನ್ನುವಂಥ ಮಾತನ್ನು ಹೇಳ್ತೇನೆ. ಇವತ್ತು ಆ ಪ್ರಸಂಗ ಬಂದಿದೆ. ಹಠಮಾರಿ ಮಂಡತನ, ದೇಶವನ್ನ ದಾರಿ ತಪ್ಪಿಸ್ತಕ್ಕಂಥ ಒಬ್ಬ ನಾಯಕತ್ವ ಇದ್ದಂಥ ವ್ಯಕ್ತಿಗಳೇ ಅವನಿಗೆ ಸರಿಯಾದ ಯೋಗ್ಯ ಸ್ಥಾನವನ್ನು ತೋರಿಸ್ತಕ್ಕಂಥ ಕೆಲಸ ನೀವು ನಾವು ಎಲ್ಲರೂ ಸೇರಿ ಮಾಡಿದಾಗ ನಾವೆಲ್ಲರೂ ಕೂಡ ನಾವು ನಿಜವಾದ ಪ್ರಜಾಪ್ರಭುತ್ವಕ್ಕೆ ಬೆಲೆ ಕೊಟ್ಟಂತೆ ಆಗುತ್ತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇತರೆ ಸಮಾಜದ ಎಲ್ಲ ಬಂಧುಗಳು ಬಂದು ನಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೂ ಕೂಡ ಚಿರಋಣಿಯಾಗಿ ಮಹಿಳೆಯರಿಗೆ, ವಿಶೇಷವಾಗಿ ಯುವಕ ಮಿತ್ರರಿಗೆ ತಾವೆಲ್ಲರೂ ಕೂಡ ಇನ್ನ 4-5 ದಿವಸ ಹಗಲು ರಾತ್ರಿ ಅನ್ನದೇ ತಾವು ಪ್ರಚಾರವನ್ನ ಮಾಡಿ ರಾಜು ಅಲಗೂರು ಗೆಲುವಿಗೆ ಶ್ರೇಯಸ್ಸಿಗೆ ತಾವು ಪ್ರಯತ್ನ ಮಾಡಬೇಕು, ತಮ್ಮ ಸೇವೆಯನ್ನು ಸಲ್ಲಿಸಬೇಕು. ಅಂದಾಗ ಮಾತ್ರ ನಮ್ಮ ಗೆಲುವು ನಿಶ್ಚಿತ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಆ ಗೆಲುವು ನಿಮ್ಮದಾಗುತ್ತೆ, ರಾಜು ಅಲಗೂರು ಮಾತ್ರವಲ್ಲ, ನಿಜವಾದ ನಿಮ್ಮ ಗೆಲುವಾಗುತ್ತೆ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತು ವಿರಾಮ ನೀಡ್ತೇನೆ. ನಮಸ್ಕಾರ. ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ನಮ್ಮ ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅಲ್ಲಿಂದ ಇಲ್ಲಿವರೆಗೂ ಬಂದು ಕೂಡ ನಮಗೆ ನಿಜವಾಗಿ ಅವರು ಬಹಳ ಅತ್ಯಮೂಲ್ಯವಾದಂಥ ಸಮಯವನ್ನು ಕೊಟ್ಟು ನಮ್ಮನ್ನೆಲ್ಲರನ್ನೂ ಏನಪ್ಪಾ ಅಂದ್ರೆ ಉತ್ಸಾಹವನ್ನು ತುಂಬಿ ಹೋಗ್ಲಿಕ್ಕೆ ಬಂದಿದ್ದಾರೆ. ಅವರಿಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸಿ ನನ್ನ ಮಾತು ವಿರಾಮ ನೀಡ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.